ಉಜ್ಜನ ಭೀಮಪ್ಪ ಅಂತಕ್ಕಂಥ ವ್ಯಕ್ತಿ ಸಿದ್ಧಾರೂಢರನ್ನ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಅವರು ಸ್ನಾನ, ಪೂಜೆ, ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದ. ಆ ಭೀಮಪ್ಪನಿಗೆ ಏನು ಕೊರತೆ ಆಗಿತ್ತಂದ್ರೆ ಮಕ್ಕಳ ಭಾಗ್ಯ ಇರಲಿಲ್ಲ. ಆತ ಒಂದು ದಿವಸ ಸಹಿತ ನನಗೆ ಮಕ್ಕಳ ಭಾಗ್ಯವನ್ನು ಕೊಡುವಂತೆ ಬೇಡಲಿಲ್ಲ. ನಾನೇ ನಿನ್ನ ಮಗಂತ ತಿಳ್ಕೊಂಡು ಯಾವಾಗ ತಿಳ್ಕೊಂತೇಳಿ ಸಿದ್ಧಾರೂಢರು ಹೇಳಿದ್ರು, ಅಂದಿನಿಂದ ಆತ ಮಕ್ಕಳ ವಿಚಾರವನ್ನ ಸಿದ್ಧಾರೂಢರಿಂದ ಎತ್ತಲಿಲ್ಲ. ಆ ಸಿದ್ಧಾರೂಢರ ಆಶೀರ್ವಾದದಿಂದ ಒಬ್ಬ ಮಗ ಹುಟ್ಟುತ್ತಾನ. ಆ ಉಜ್ಜನನವರು ಭೀಮಪ್ಪ ಅಂತಕ್ಕಂಥ ವ್ಯಕ್ತಿ. ಹುಟ್ಟಿರ್ತಕ್ಕಂಥ ಮಗನಿಗೆ ಹೆಸರು ಏನಂತ ಇಲ್ಲ ಅಂತೇಳಿ ಭೀಮಪ್ಪ ಕೇಳಿದಾಗ ಸಿದ್ಧಾರೂಢ ಅಂತಾನೆ, ಗುರುನಾಥ ಅಂತ ಹೆಸರಿಡು ಅಂತ ಹೇಳ್ತಾರೆ. ಆ ಮಗು ದಿನ ದಿನಕ್ಕೆ ಬೆಳೆದು ದೊಡ್ಡವನಾದ. ಸಣ್ಣ ಬಾಲಕ, ಸಣ್ಣ ಕೂಸು, ಯಾವಾಗಲೂ ಸಿದ್ಧಾರೂಢರ ಹಿಂದೆ ಇರ್ತಿದ್ದ. ಸಿದ್ಧಾರೂಢರ ಮಠದಲ್ಲಿ ಕುಂದ್ರೆ ಅವ್ರ ತೊಡೆ ಮೇಲೆ ಕುಂದ್ರದು, ಅವರ ಹೆಗಲ ಮೇಲೆ ಕುಂದ್ರೋದು, ಅವ್ರ ಕೂದಲ ಹಿಡಿದು ಜಗ್ಗೋದು, ಅವ್ರ ಮೂಗಿಡಿದು ಜಗ್ಗೋದು, ಹಿಂಗೆಲ್ಲ ಬಹಳ ಉಡಾಳ್ತನ ಮಾಡ್ತಿದ್ದ. ಅಲ್ಲಿರ್ತಕ್ಕಂಥ ಭಕ್ತರು ಅಂತಾರ, ಯಪ್ಪ ಈ ಹುಡುಗನ ಎಷ್ಟು ಹೆಚ್ಚಿಗೆ ಬಿಟ್ಟಿದಿ, ಆ ಹುಡುಗನ್ ಕೊಟ್ಟು ಅವ್ರ ಮನೆಗೆ ಕಳಿಸಿ ಬರ್ತೀನಿ ಅಂದ್ರೆ, ಇಲ್ಲ ಇಲ್ಲ ಬೇಡ, ಅವ್ನು ನನ್ನ ಹತ್ರ ಇರ್ಬೇಕವ, ಎಷ್ಟು ನಿಮ್ಗೆ ತೊಂದರೆ ಕೊಡ್ತಾರಪ್ಪ. ಸಿದ್ಧಾರೂಢರು ಅಂತಾರ, ಹಿಂದವನಿಗೆ ನಾನು ಕಿರಿಕಿರಿ ಕೊಟ್ಟೀನಿ ಹಿಂದಿನ ಜನ್ಮದಲ್ಲಿ, ಅವನು ಬಹಳ ಪೀಡಿಸೀನಿ, ಇವ ಹಿಂದಿನ ಜನ್ಮದಲ್ಲಿ ಹುಲಿಯಾಗಿದ್ದ, ಅವ ಹುಲಿಯಾಗಿದ್ದಾಗ ನಿಮ್ಗೆ ಬಹಳ ಕಿರಿಕಿರಿ ಕೊಟ್ಟೀನಿ ನಾನು, ಅಂದು ನಾನು ಕಿರಿಕಿರಿ ಮಾಡಿ ಕೊಟ್ಟೀನಿ, ಅಂದು ನಾನು ನಿಮಗೆ ತ್ರಾಸ ಕೊಟ್ಟೀನಿ, ಅವನಿಗೆ ತ್ರಾಸ ಕೊಟ್ಟದಕ್ಕಾಗಿ ಇವತ್ತು ಈ ಜನ್ಮದಲ್ಲಿ ನನಗೆ ಅವ ತ್ರಾಸ ಕೊಡೋಕತ್ತೆ, ನಾವೇನ್ ಮಾಡ್ತೀವಿ ಅದನ್ನ ಅನುಭವಿಸ್ಬೇಕಲ್ಲ ಅಂದ್ರು ಸಿದ್ಧಾರೂಢರು. ಹಾಗಾದ್ರೆ ಈ ಹುಡುಗನ ವೃತ್ತಾಂತವನ್ನು ಹೇಳಂತಂದಾಗ ಸಿದ್ಧಾರೂಢರು ಅಂತಾರೆ, ಹೌದಾ, ಈ ಹುಡುಗನ ಹಿಂದಿನ ಜನ್ಮ ವೃತ್ತಾಂತವನ್ನೇ ನಿಮಗೆ ಹೇಳಬೇಕಾ? ಆ ಸಿದ್ಧಾರೂಢ ಮಠದ ಮುಂದೆ ಒಂದು ಹುಡುಗ, ಸಣ್ಣ ಹುಡುಗ ಆಡಕತ್ತಿತ್ತು. ಆ ಹುಡುಗನ ಕರೀರಿ ಅಂತಾರು. ಆ ಹುಡುಗನ ಕರೆದಾಗ ಸಿದ್ಧಾರೂಢ ಹುಡುಗನಿಗೆ ಒಂದು ತಿನ್ನಲಿಕ್ಕೆ ಹಣ್ಣನ್ನು ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ. ಆ ಬಾಳೆಹಣ್ಣು ತಿನ್ನಲಿಕ್ಕೆ ಕೊಟ್ಟ ಮೇಲೆ ಆ ಹುಡುಗ ಹೇಳ್ತಾನೆ, ಹಿಂದಿನ ಜನ್ಮ ವೃತ್ತಾಂತವನ್ನ ಕೇಳ್ರಂತೇಳಿ ಆ ಹುಡುಗನ ಕರೆದು ಆ ಹುಡುಗನ ತಲೆ ಮೇಲೆ ಹಸ್ತ ಇಡ್ತಾರೆ ಸಿದ್ಧಾರೂಢರು. ಆ ಹುಡುಗ ಹಿಂದಿನ ಜನ್ಮ ವೃತ್ತಾಂತವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ. ಹಿಂದೆ ಸಿದ್ಧಾರೂಢರು ಅಡವಿಯಲ್ಲಿ ಸಂಚಾರ ಮಾಡುತ್ತಾ ಮಾಡುತ್ತಾ ಬರುವ ಕಾಲಕ್ಕೆ ಅಲ್ಲಿ ಕುರಿ ಕಾಯ್ತಕ್ಕಂಥ ಹುಡುಗರು ಕುರಿಗಳನ್ನು ಕಾಯ್ತಾ ಇದ್ರು. ಸಿದ್ಧಾರೂಢರವರ ಸಂಗಡ ಕುರಿಗಳನ್ನು ಕಾದ. ಆ ಕುರಿ ಕಾಯುವಂತ ಹುಡುಗರು ತಾವು ತಂದಿರ್ತಕ್ಕಂಥ ಬುತ್ತಿಯನ್ನ ಸಿದ್ಧಾರೂಢರಿಗೆ ಇಷ್ಟು ಪ್ರಸಾದ ಕೊಡ್ತಿದ್ರು, ತಾವಿಟ್ಟು ಊಟ ಮಾಡ್ತಿದ್ರು. ಕುರಿಗಳನ್ನು ಬಿಟ್ಟು ಹುಡುಗರ ಜೊತೆಗೆ ಸಿದ್ಧಾರೂಢರು ಪ್ರಸಾದಕ್ಕೆ ಕುಳಿತಿರುವ ಸಂದರ್ಭದಲ್ಲಿ ಆ ದಟ್ಟವಾದ ಅರಣ್ಯದಿಂದ ಒಂದು ಹುಲಿ ಬಂದು ಬಿಡಿತು. ಆ ಹುಲಿ ಕಂಟಿಯ ಮರೆಯಲ್ಲಿ ಕುಂತ್ಕೊಂಡು ಆ ಕುರಿಯನ್ನು ತಿನ್ಬೇಕಂತೇಳಿ ಅಲ್ಲಿ ಜಪಗಾಲಿಕೊಂಡು ಕುಂತಿತ್ತು. ಕುರಿಗಳು ಬೆದರಿಬಿಟ್ಟು, ಕುರಿಗಳು ಬೆದರಿದಾಗ ಊಟ ಮಾಡ್ತಕ್ಕಂಥ ಹುಡುಗರು ಕುರಿ ಯಾಕೆ ಬೆದರ್ತಾವಂತೇಳಿ ಕುರಿಕಾಯಿ ಅಂತ ಹುಡುಗರು ಎದ್ದು ಹೋಗಿ ನೋಡ್ತಾರೆ. ಹುಡುಗರು ಊಟ ಮಾಡೋದು ಬಿಟ್ಟು ಓಡೋದ್ರು ಅಂತೇಳಿ ಸಿದ್ಧಾರೂಢರನ್ನು ನೋಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಕುಂತಿರ್ತಕ್ಕಂಥ ಹುಲಿಯನ್ನು ನೋಡ್ತಾರೆ. ಹುಲಿ ಕುರಿಗಳನ್ನು ತಿನ್ಬೇಕಂತ ಜಬ್ಗ ಹಾಕೊಂಡು ಕುಂತಾರೆ. ಸಿದ್ಧಾರೂಢ ಸಾವಕಾಶಿ ಇಂದ ಬಂದು ಆ ಹುಲಿಯಿಂದ ಬಂದು ಆ ಹುಲಿ ಕಿವಿಯನ್ನು ಹಿಡ್ಕೊಂಡು ಆ ಹುಲಿ ಬೆನ್ನಿನ ಮೇಲೆ ಚಪ್ಪರಿಸಿ, ಏನೋ ನನ್ನ ಜೊತೆಗಿರ್ತಕ್ಕಂಥ ಕುರಿಕಾಯುವಂತ ಹುಡುಗರ ಕುರಿಯನ್ನು ತಿನ್ನಲಿಕ್ಕೆ ನೀನು ಬಂದಿದ್ದಿ, ನಿನ್ನ ಹಂಗೆ ಬಿಡಂಗಿಲ್ಲ. ಆ ಹುಲಿಯನ್ನ ಯಾವಾಗ ತಮ್ಮ ಹಸ್ತದಿಂದ ಹುಲಿಯ ದುಬ್ಬಕ್ಕೆ ಚಪ್ಪರಿಸಿದ್ರು ಅದರಲ್ಲಿರ್ತಕ್ಕಂಥ ಕ್ರೂರ ಗುಣ ನಾಶವಾಗಿಬಿಡ್ತದೆ. ಮನೆಯಲ್ಲಿ ಸಾಕಿರ್ತಕ್ಕಂಥ ನಾಯಿ ಹೆಂಗೆ ಯಜಮಾನನ ಕಂಡ್ರೆ ಪ್ರೀತಿ ತೋರಿಸ್ತದ, ಹಂಗ ಹುಲಿ ಯಾವಾಗಲೂ ಸಿದ್ಧಾರೂಢದಿಂದ ಇರಕತ್ತೈತಿ. ಅಂದಿನಿಂದ ಅದು ಮಹೋತ್ಸಾರಿ ಆಗಲಿಲ್ಲ. ಸಿದ್ಧಾರೂಢ ಹಾಕಿರ್ತಕ್ಕಂಥ ಪ್ರಸಾದವನ್ನ ರೊಟ್ಟಿನ ತಿಂತಾ ಇತ್ತಂತ. ಆ ಕುರಿಕಾಯಿ ಹುಡುಗರು ಅಂತಾರ, ಇದು ಕ್ರೂರ ಪ್ರಾಣಿ, ಯಾವಾಗ ಏನ್ ಮಾಡ್ತೈತೆ ಅಂತ ಗೊತ್ತಿಲ್ಲ ಹಿಂಗಂತಿದ್ರು ಹುಡುಗರು. ಇದು ಹುಲಿ ಏನು ಮಾಡಂಗಿಲ್ಲ, ಬರ್ರಿ ಅಂತೇಳಿ ಒಂದು ಹುಡುಗನ ಒತ್ತಾಯ ಮಾಡಿ ಬಂದ ಆ ಹುಲಿ ಬೆನ್ನ ಮೇಲೆ ಕುಂದಿರಿಸ್ತಾರೆ. ಅವಾಗಿಂದ ಎಲ್ಲ ಹುಡುಗರಿಗೆ ಭಯ ಬಿಟ್ಟು ಹೋತು. ಎಲ್ಲಾ ಹುಡುಗರು ಕೂಡ ಹುಲಿ ಸಂಗಡ ಆಟ ಆಡಕತ್ತಿದ್ರು. ಇದನ್ನೊಬ್ಬ ಬೇಟೆಗಾರ ನೋಡಿದ. ಈ ಹುಲಿಯನ್ನು ಕೊಂದು ಈ ಹುಲಿಯ ಚರ್ಮವನ್ನು ನಾನು ಮಾರಾಟ ಮಾಡಿದ್ರೆ ಸಾಕಷ್ಟು ದುಡ್ಡು ನನಗೆ ಬರ್ತೈತೆ ಅಂತ ತಿಳ್ಕೊಂಡು ಮರಿಯಲ್ಲಿ ಕುಂತ್ಕೊಂಡು ಬಂದೂಕಿನಿಂದ ಹುಲಿಗೆ ಹೊಡೆದ, ಗುಂಡನ್ನ ಹಾರಿಸಿದ. ಹುಲಿಗೆ ಬಿತ್ತು. ಆ ಹುಲಿಯ ಮನುಷ್ಯನನ್ನ ತನ್ನ ಪಂಜರಗಳಿಂದ ಹೊಡಿತಿ. ಯಾವಾಗ ಆ ಬೇಟೆಗಾರನ ಗುಂಡು ಈ ಹುಲಿಗೆ ತಲೆಗೆ ಬಿತ್ತು, ಅದು ಓಡಿ ಬಂದು ಸಿದ್ಧಾರೂಢ ಪಾದಕ್ಕೆ ಬಿದ್ದು ಕಣ್ಣೀರು ಸುರಿಸಕತ್ತಿದ್ದನು. ಸಿದ್ಧಾರೂಢ ಆ ಹುಲಿಯ ತಲೆಯನ್ನು ತನ್ನ ತೊಡೆ ಮೇಲೆ ಇಟ್ಟುಕೊಂಡು ಹುಲಿ ಕಣ್ಣೀರು ಸುರಿಸ್ತದ. ಯಪ್ಪ, ನೀನು ಬಿಟ್ಟು ನಾನು ಹೆಂಗ್ ಹೋಗ್ಲಿ ಅಂತೇಳಿ ಕಣ್ಣೀರು ಸುರಿಸೋದನ್ನು ನೋಡಿ ಸಿದ್ಧಾರೂಢರಿಗೂ ಕೂಡ ಕಷ್ಟ ಆಗ್ತದ. ಏ ಹುಲಿರಾಯ, ನೀನೇನು ಅಳಬೇಡ, ಮುಂದಿನ ಜನ್ಮದಲ್ಲಿ ನೀನು ನನ್ನ ಶಿಷ್ಯನಾಗಿ ಭೀಮಪ್ಪ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಹೊಟ್ಟೆಯಲ್ಲಿ ನೀನು ಹುಟ್ಟಿ ಬರ್ತಿದ್ದಿ, ನೀನೇ ನನ್ನ ಶಿಷ್ಯನಾಗ್ತಿ ಅಂತೇಳಿ ಸಿದ್ಧಾರೂಢರಂದು ಹೇಳಿದ್ರು. ಆ ಹುಲಿಯೇ ಇವತ್ತು ಮಗನಾಗಿ ಅರಿನ ಜನ್ಮಕ್ಕೆ ಮನುಷ್ಯನಾಗಿ ಹುಟ್ಟಿ ಬಂದದ. ಆ ಹುಲಿ ವೃತ್ತಾಂತವನ್ನ ಸಣ್ಣ ಹುಡುಗ ಸಿದ್ಧಾರೂಢರು ಕೊಟ್ಟಿರ್ತಕ್ಕಂಥ ಬಾಳೆಹಣ್ಣು ತಿಂದಿರ್ತಕ್ಕಂಥ ಹುಡುಗ ಆ ವೃತ್ತಾಂತವನ್ನು ಹೇಳ್ತಾನೆ. ಹಿಂದೆ ಹುಲಿಗೆ ನಾನು ಸಾಕಷ್ಟು ಕಿರುಕುಳನ್ನು ಕೊಟ್ಟೀನಿ, ಅದರ ಪ್ರತಿಫಲವಾಗಿ ನನಗೆ ಅದು ಕಿರಿಕಿರಿ ಕೊಡಕತ್ತೈತಪ್ಪ ಸಿದ್ಧಾರೂಢರು ಹೇಳ್ತಾರೆ. ಈ ಚರಿತ್ರೆಯನ್ನು ಕೇಳಿರ್ತಕ್ಕಂಥ ಅಲ್ಲಿರ್ತಕ್ಕಂಥವರೆಲ್ಲರೂ ಬೆರಗಾಗ್ತಾರ. ಒಬ್ಬ ಸಣ್ಣ ಹುಡುಗ ಸಿದ್ಧಾರೂಢರು ಕೊಟ್ಟಿರ್ತಕ್ಕಂಥ ಬಾಳೆಹಣ್ಣ ತಿಂದ ತಕ್ಷಣ ನನಗೆ ಎಷ್ಟು ಜ್ಞಾನೋದಯ ಆಗಿರ್ಬೇಕು. ಹಿಂಗೆ ಸಿದ್ಧಾರೂಢರು ಯಾರ ತಲೆ ಹಸ್ತ ಇಟ್ಟರು ಅವ್ರ ಜೀವನ ಪಾವನಾಗಿ ಹೋಗ್ತದೆ. ಅದೇ ಹುಬ್ಬಳ್ಳಿಯಲ್ಲಿ ಗುರಮ್ಮ ಮತ್ತು ಬಸವಣ್ಣಪ್ಪ ಅಂತಕ್ಕಂಥ ಇಬ್ಬರು ಗಂಡ ಹೆಂಡತಿ, ಅವರಿಗೆ 10 ಜನ ಮಕ್ಕಳನ್ನು. ಬಹಳ ಬಡತನ, ಒಂದು ಪಾವು ಎಕರೆ ಭೂಮಿ ಇಲ್ಲ.
ಇರ್ಲಿಕ್ಕೊಂದು ಮನೆ ಇಲ್ಲ, ಒಂದು ಜೋಪಡಿ ಗುಡಿಸಲು. ದೊಡ್ಡ ಮಳೆ ಹೊಡಿತಂದ್ರೆ ನೀರೆಲ್ಲ ಮನೆಗೆ ಬರ್ತಿದ್ವು. ಕೂಲಿ ಸಾಲಿ ಮಾಡಿ ಜೀವನ ಮಾಡ್ಬೇಕು. ಒಂದು ದಿವಸ ಕೂಲಿ ಹೋಗೋದನ್ನ ಬಿಟ್ಟ ಬಸವಣ್ಣಪ್ಪ ಅಂತಂದ್ರೆ ಮನೆಯಲ್ಲಿ ಮಕ್ಕಳು ಉಪವಾಸ. ಆ ವರ್ಷ ಹುಬ್ಬಳ್ಳಿಯಲ್ಲಿ ಬರಗಾಲ ಬಿತ್ತು. ಯಾರು ಕೂಲಿ ಕರೆಯವರಿಲ್ಲ. ಬಸವಣ್ಣಪ್ಪ ಅಂತಾನ, ಇವತ್ತಾರು ನನ್ನನ್ನು ಕೂಲಿ ಕರೆದಿಲ್ಲ, ನನ್ನ ಹತ್ರ ದುಡ್ಡೂ ಇಲ್ಲ, ಪಾವು ಅಕ್ಕಿ ಇಲ್ಲ, ಜೋಳ ಇಲ್ಲ, ಏನ್ ಮಾಡ್ಲಿ, ಮನೆಯಲ್ಲಿ ಮಕ್ಕಳು ಉಪವಾಸ ಅದಾವ ಅಂತೇಳಿ ಗುರಂ ಬಂದಾಗ ಬಸವಣ್ಣಪ್ಪ ಅಂತಾನ, ಮಕ್ಕಳ ಮನೆಯವ್ರ ಹತ್ರ ಒಂದು ಸೇರಿಟ್ಟು ಕರೆದಿಸ್ಕೊಂಬ. ಅವತ್ತೋಗಿ ಮಕ್ಕಳ ಮನೆಯವ್ರ ಹತ್ರ ಒಂದ್ ಸೇರ್ ಕಡೆ ಇಟ್ಟು ಕಡೆಸ್ಕೊಂಬಂದು ಹಿಟ್ಟನ್ನ ರೊಟ್ಟಿ ಮಾಡಿ ಮಕ್ಕಳಿಗೆ ಕೊಟ್ಲು. ಮತ್ತೊಂದು ದಿವಸ ಮತ್ತೊಬ್ಬರ ಮನೆಗೆ ಹೋದ್ಲು. ಎಷ್ಟು ದಿವಸ ಅಂತ ಕೊಡ್ತಾರೆ ಮಂದಿ ಕೊಡು. ಕೊಟ್ಟವ್ರ ಮನೆಗೆ ಹೋದ್ರೆ ಮೊದಲು ತಗೊಂಡು ಹೋದಂತ ಕೊಟ್ಟಿಲ್ಲವಾ, ಕೊಡಗಿಲ್ಲಂತ. ಹೀಗಾಗಿ ಒಂದು ದಿವಸ ಉಪವಾಸ ಇರ್ತಕ್ಕಂಥ ಪರಿಸ್ಥಿತಿ ಬಂತು. ಮಧ್ಯಾಹ್ನ 1 ಗಂಟೆ ಆಗೈತೆ, ಮಕ್ಕಳು ಉಪವಾಸ ಅದಾವ. ಯವ್ವಾ ನನಗೆ ಹಸುವಾಗಿದೆ, ನನಗೆ ಊಟಕ್ಕೆ ನೀಡು. ರಾತ್ರಿ 9 ಗಂಟೆ ಆಯ್ತು, 10 ಗಂಟೆ ಆಯ್ತು. ಒಲೆ ಮೇಲೆ ಒಂದು ಗಡಿಗೆಯಾಗ ನೀರು ಕಾಸಕ್ಕಿಟ್ಟು ಮಕ್ಕಳಿಗೆ ಅಂತಾಳೆ, ಅನ್ನ ಮಾಡಕ್ಕಿಟ್ಟೀನಿ, ಸ್ವಲ್ಪ ಹೊತ್ತು ಮಕ್ಕಳ್ರಿ, ಅನ್ನ ಆದ್ಮೇಲೆ ನೀವು ವ್ಯವಸ್ಥೆ ಊಟ ಮಾಡಂತೀರಿ ಅಂತ. ಹುಡುಗರು ಮಕ್ಕಳು ಅದ್ರಾಗ ಒಂದು ಹುಡುಗ ಎದ್ದು ಕುಂತಿತ್ತಂತ. ಯವ್ವ ಎಷ್ಟೊತ್ತು ನೀನು ಅನ್ನ ಮಾಡೋದು? ಆ ಹುಡುಗ ಎದ್ದೋಗಿ ಗಡಿಗೆ ತೆಗೆದು ನೋಡ್ತದ, ಆ ಗಡಿಗೆ ಬರೀ ಖಾಲಿ ನೀರು. ಯವ್ವ ಯಾಕೆ ನೀನು ನಮಗೆ ಸುಳ್ಳು ಹೇಳ್ತೀವಿ? ಮುಂಜಾನೆ ಉಪವಾಸ ಅದೀವಿ, ಯಾಕೆ ನಮಗೆ ಸುಳ್ಳು ಹೇಳ್ತಿ ಅಂದಾಗ, ಏನು ಮಾಡಲಿ ಮಗನೇ, ನಾನು ಮನೆಗೆ ಏನಾರಿದ್ರೆ ಅಡಿಗೆ ಮಾಡ್ತೀನಿ, ಏನೂ ಇಲ್ಲ, ಯಾವ ದವಸ ಧಾನ್ಯಗಳು ಇಲ್ಲ. ಅಲ್ಲಿ ಒಂದು ಹುಡುಗನಿಗೆ ಜ್ವರ ಬಂದ್ಬಿಟ್ಟು ಅಂತ. ಜ್ವರ ಅಂದ್ರೆ ವಿಪರೀತ ಜ್ವರ. ಆ ಮಗನಿಗೆ ಒಂದು ಗುಳಿಗೆ ಹಾಕ್ಬೇಕಂದ್ರೆ ಒಂದು ಮಾತ್ರೆ ತಂದವರಿಗೆ ಹಾಕ್ಬೇಕಂದ್ರೆ ಒಂದು ರೂಪಾಯಿ ಇಲ್ಲ. ಆ ಹುಡುಗನ ತೆಗೆದುಕೊಂಡು ತೊಡೆ ಮೇಲೆ ಹಾಕೊಂಡಾಳ. ಆ ಹುಡುಗ ತಿರ್ಗನ ಮೇಲೆ ಹಾಕಕತ್ತಿ. ಆ ಮಗನ ಪರಿಸ್ಥಿತಿಯನ್ನು ಕಂಡು ಇನ್ನು ನನ್ನ ಮಗನು ಬದುಕುವುದಿಲ್ಲ, ಹೇ ಪರಮಾತ್ಮನೇ, ಹೇ ಸದ್ಗುರು ಸಿದ್ಧಾರೂಢನೇ, ಯಾಕೆ ನಮಗೆ ಈ ಜನ್ಮದಲ್ಲಿ ಬಡತನವನ್ನು ಕೊಟ್ಟಿ? ಈ ಬಡತನವನ್ನು ನಾನು ಸಹಿಸಲಾರೆ. ಸಾಯುವ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಮಗನನ್ನು ನೋಡಿ ಗುರಮ್ಮ ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ. ಕೊನೆಗೆ ಆ ಹುಡುಗ ತಾಯಿಯ ತೊಡೆ ಮೇಲೆ ಪ್ರಾಣವನ್ನು ಬಿಡ್ತಾ ಇದೆ. ಆ ಮಗನನ್ನ ತಪ್ಪಿಕೊಂಡು, ಅಯ್ಯೋ ಮಗನೇ, ನನ್ನನ್ನು ಬಿಟ್ಟು ಹೋದಿಯಲ್ಲ, ಅಳ್ತಾ ಇದ್ದಾಳೆ. ಬೆಳಕರ ಮೇಲೆ ಒಣಗಿದ್ದವರು ಕೊಡವ, ಆ ಸತ್ತ ಮಗನು ಬದುಕುವುದಿಲ್ಲ, ಅವನನ್ನ ಮಣ್ಣು ಮಾಡಿ ಬರ್ತೀನಿ ಕೊಡು ಅಂತೇಳಿ ಆ ಮಗನನ್ನ ತೆಗೆದುಕೊಂಡು ಮಣ್ಣು ಮಾಡ್ಲಿಕ್ಕೆ ಹೋಗ್ತಾರೆ. ಮತ್ತೊಂದು ಮಗ ಹೊತ್ಕೊಂಡು ಬೀಳ್ತದ, ಚಕ್ಕರ್ ಬಂದು ಬೀಳ್ತದ. ಆ ಮಗನ ಮೈ ಮುಟ್ಟಿ ನೋಡಿದ್ರೆ ಅವನಿಗೆ ಜ್ವರ. ಅವನನ್ನು ತಗೊಂಡು ತೊಡೆ ಮೇಲೆ ಹಾಕೊಂಡಾಳ. ರಾತ್ರಿ ಹಂಗ ಸತ್ತು ಹುಡುಗ ಮಾಡ್ತಿತ್ತು, ಇವ್ರು ಹಂಗ ಮಾಡಕತ್ತೈತಿ, ತೆಲಗನ್ನ ಮೆಲ್ಗನ್ನ ಹಾಕಕತ್ತೈತಿ. ಕೊನೆಗೆ ಬಸವಣ್ಣ ಅಂತಾಳ, ಗುರಮ್ಮ ಅಂತಾಳ, ಈ ಮಕ್ಕಳು ಸಾಯುವುದನ್ನು ನಾನು ನೋಡಲಾರೆ, ಇರಬಾರದು ಈ ಜೀವನ, ಸಾಯ್ಬೇಕಂತ ತೀರ್ಮಾನ ಮಾಡ್ತಾಳ. ಆ ಮಕ್ಕಳನ್ನು ಬಿಟ್ಟು ಹೊರಟಿದ್ದಾಳೆ. ಮಕ್ಕಳಂತಾವ, ಯವ್ವ ಎಲ್ಲಿ ಹೊಂಟಿದ್ದೀನಿ ನೀನು? ಮಕ್ಕಳೇ, ನಿಮಗೆ ಊಟಕ್ಕಾಗಿ ತರಲಿಕ್ಕೆ ನಾನು ಹೋಗಿದ್ದೇನಂತ ಹೊಂಟಿದ್ದೇನಂತೇಳಿ ಮಕ್ಕಳಿಗೆ ಸಮಾಧಾನ ಮಾಡಿ ಆ ಗುರಮ್ಮ ಎಲ್ಲಿಗೆ ಬರ್ತಾಳಂದ್ರೆ ಬಾವಿಯಲ್ಲಿ ಹಾರಿ ಪ್ರಾಣವನ್ನು ಬಿಡಬೇಕಂತ ಬರ್ತಾ ಇದ್ದಾಳೆ. ತುಂಬಿದ ಬಾವಿ ದಡದಲ್ಲಿ ನಿಂತುಕೊಂಡು, ಹೇ ಸದ್ಗುರು ಸಿದ್ಧಾರೂಢರೇ, ನನಗೆ ಕೊಟ್ಟಿರ್ತಕ್ಕಂಥ ಕಷ್ಟವನ್ನು ಮುಂದೆ ಯಾರಿಗೆ ನೀನು ಕೊಡಬೇಡ, ಈ ಕಷ್ಟವನ್ನು ನಾನು ಅನುಭವಿಸಲಾರೆ. ಆ ಸಿದ್ಧಾರೂಢ ನಾಮಸ್ಮರಣೆಯನ್ನು ಮಾಡಿ ಕತ್ತಿಯನ್ನು ಹಾಕಿಕೊಂಡಿದ್ದಾಳೆ. ಆ ಬಾವಿಯಲ್ಲಿ ಆರಬೇಕೆನ್ನೋದ್ರೊಳಗಾಗಿ ಹಿಂದೆ ಬಂದವರು ಕೈ ಹಿಡ್ಕೊಂತಾರ. ಯಾರವರು ನನ್ನ ಕೈ ಹಿಡಿದವರು, ನನ್ನ ಕೈಯನ್ನು ಬಿಡ್ರಿ, ನಾನು ಬದುಕಬಾರದು, ನನ್ನ ಕೈ ಬಿಡ್ರು ಅಂತ ಸಹಿತ ಬಿಡಲಿಲ್ಲ. ಯಾರವರು ನನ್ನ ಕೈ ಹಿಡಿದವರು ಅಂತ ಹೊಳೆ ನೋಡ್ತಾಳ. ಸಿದ್ಧಾರೂಢರೇ ಬಂದು ಕೈ ಹಿಡಿದುಕೊಂಡಿದ್ದಾರೆ. ಯಪ್ಪ, ಯಾರು ನೀನು? ನಾನು ಸಾಯ್ಬೇಕಂತ ತೀರ್ಮಾನ ಮಾಡಿ ಬಾವಿಯಲ್ಲಿ ಆರ್ಬೇಕಂದ್ರೊಳಗೆ ನನ್ನ ಕೈಯನ್ನು ಇಟ್ಕೊಂಡಿಲ್ಲ. ಸಾಯಲಿಕ್ಕಿಂತ ಮುಂಚೆ ಸಿದ್ಧಾರೂಢನ ನನಗೆ ಕೊಟ್ಟ ಬಡತನ ಕೊಡಬೇಡ ಅಂತೇಳಿ ನನ್ನ ನಾಮಸ್ಮರಣೆ ಮಾಡಲಿಲ್ಲ. ಆ ಸಿದ್ಧಾರೂಢನೇ ನಾನು ಅಂತ ಹೇಳ್ತಾರೆ. ಬಾಮಗಳೇ, ಸಾಯಬಾರದು. ಈಗ ಬಂದಿರ್ತಕ್ಕಂಥ ಕಷ್ಟಕ್ಕೆ ನೀನು ಎದುರು ಸತ್ತದ್ದಾದ್ರೆ ಮುಂದಿನ ಜನ್ಮದಲ್ಲಿ ಇದಕ್ಕಿಂತ ದೊಡ್ಡ ಕಷ್ಟಗಳು ಬರ್ತಾವ, ಬಂದದ್ದ ನಾನು ಅನುಭವಿಸಬೇಕು. ಬಾ ಹೋಗ ಮನೆಗೆ ಅಂತ ಮನೆ ಕರ್ಕೊಂಡ್ ಬರ್ತಾರ. ಎಲ್ಲರಿಗೆ ಸ್ನಾನ ಮಾಡಿಸ್ತಾರೆ, ಸಿದ್ಧಾರೂಢರು ಸ್ನಾನ ಮಾಡ್ತಾರ. ಯವ್ವಾ ನನಗೆ ಸ್ವಾಗತ ತಾಯಿ, ನನಗೇನಾದ್ರೂ ಊಟಕ್ಕೆ ಕೊಡಂದ್ರೆ ಸಿದ್ಧಾರೂಢರು ಕೇಳಿದಾಗ, ಯಪ್ಪ ಆ ಊಟ ನನ್ನ ಮನೆಗಿದ್ರೆ ನನ್ನ ಮಕ್ಕಳು ಯಾಕೆ ಸಾಯ್ತಿದ್ರು? ನಿನಗೆ ಕೊಡಲಿಕ್ಕೆ ಏನೂ ಇಲ್ಲ, ಏನೂ ಇಲ್ಲ ಬೇಡವ, ನೋಡು ಮನ್ಯಾಗ ಹುಡುಕಾಡಿ ಏನಾರು ಐತೇನು? ಯಪ್ಪ ಏನೂ ಇಲ್ಲ ನಿನ್ನ ಮುಂದೆ, ನಾನು ಯಾಕೆ ಸುಳ್ಳು ಹೇಳಿದಿ? ಏ ಬಸವಣ್ಣಪ್ಪ ನೋಡೋ ಮನ್ಯಾಗ ಏನಾದ್ರೂ ಐತೆ ಹುಡುಕಾಡಂದಾಗ ಆತಗೂ ಗೊತ್ತಿತ್ತು ಏನೂ ಇಲ್ಲ ಅನ್ನೋದು. ಸಿದ್ಧಾರೂಢರ ಮಾತು ಮೀರಲಾರದೆ ಮನೆಗೆ ಬಂದು ಹುಡುಕಾಡ್ತಾನ. ಅಡಕಲ ಅಡಿಗೆ ಸಂಜೆಗೆ ಒಂದು ತಾಮ್ರದ ನಾಣ್ಯ ಬಿದ್ದಿತ್ತಂತ. ಆ ನಾಣ್ಯವನ್ನು ತಂದು ಸಿದ್ಧಾರೂಢ ಕೈಯಲ್ಲಿ ಕೊಡ್ತಾನ. ಏನೋ ಬಸವಣ್ಣಪ್ಪ, ಇಷ್ಟು ರೊಕ್ಕ ಇಟ್ಕೊಂಡು ಇಷ್ಟು ಬಂಗಾರ ಇಟ್ಕೊಂಡು ಸಾಯ್ತೇನೇನೋ, ಇದು ಬಂಗಾರ ಅಂತಾರೆ ಸಿದ್ಧಾರೂಢರು. ಆದ್ರೆ ಬಸವಣ್ಣಪ್ಪ ಅದು ತಾಮ್ರದ ಬಿಲ್ಲಿ, ಏನೂ ಮಾತಾಡ್ತಾ ಇರಲಿಲ್ಲ. ತಗೋ ಇದನ್ನ ಉಡಿಯೊಡ್ಡಂತೇಳಿ ಯಾವ ಸಿದ್ಧಾರೂಢರು ಆ ಬಸವಣ್ಣಪ್ಪನ ಹಸ್ತದಲ್ಲಿ ಹಾಕಿದ ತಕ್ಷಣ ಆ ತಾಮ್ರದ ದುಡ್ಡು ಹೋಗಿ ಬಂಗಾರದ ನಾಣ್ಯ ಹಾಕೈತೆ, ಬಂಗಾರದ ನಾಣ್ಯ ಹಾಕೈತೆ.
ಹೋಗಿದ್ರೆ ಮಾಡ್ಕೊಂಡು ಬಾ, ಮನೆಗೆ ಬೇಕಾಗುವಷ್ಟು ಸಂತಿನ ತಗೊಂಡು ಬಾ ಅಂತೇಳಿ ಸಿದ್ಧಾರೂಢರು ಹೇಳಿದಾಗ ಯಾವ ಬಸವಣ್ಣಪ್ಪ ಮಾರ್ಕೆಟ್ಗೆ ಬಂದು ಅದನ್ನ ಮಾರಿದ್ರ ಆಗಿನ ಕಾಲದಲ್ಲಿ 100 ರೂಪಾಯಿ ಬೆಲೆ ಬಾಳಿತಂತ. ಆಗಿನ ಕಾಲದಲ್ಲಿ 100 ರೂಪಾಯಿ ಏನು ಬೆಲೆ ಬಾಳಿತಲ್ಲ, ಅದ್ರಾಗ 10 ರೂಪಾಯಿ ಕೊಟ್ಟು ಸಂತೆ ಮಾಡಿದ್ರೆ ಹೊತ್ಕೊಂಬರಾದಷ್ಟು ಸಂತೆ ಬಂತಂತ. ಈಗ 10 ರೂಪಾಯಿಗೆ ಚಲೋ ಚಾ ಬರ್ತವೆ, ಹೌದಲ್ಲ? ಸಂತಿ ತುಂಬ ಚೀಲ ತುಂಬ ಸಂತಿ ತಗೊಂಡು ಬಂದ. ಆ ಗುರಮ್ಮ ಮನೆಯಲ್ಲಿ ಅಡಿಗೆ ಮಾಡಿದ್ರು, ಎಲ್ಲರೂ ಪ್ರಸಾದ ಮಾಡಿದ್ರು, ಸಿದ್ಧಾರೂಢರು ಊಟ ಮಾಡಿದ್ರು, ಮನ್ಯಾಗ ಮಕ್ಕಳು ತಾವೆಲ್ಲರೂ ಊಟ ಮಾಡಿದ್ರು. ಉಳಿದ 90 ರೂಪಾಯಿಯನ್ನ ಆ ಬಸವಣ್ಣಪ್ಪ ಸಿದ್ಧಾರೂಢರಿಗೆ ಕೊಟ್ಟು ನಮಸ್ಕಾರ ಮಾಡ್ತಾನೆ. ಸಿದ್ಧಾರೂಢರು ಅಂತಾರೆ, ಆ 90 ರೂಪಾಯಿಯನ್ನು ವಾಪಸ್ ಬಸವಣ್ಣಪ್ಪನಿಗೆ ಕೊಟ್ಟು ಏನಾದ್ರೂ ಒಂದು ವ್ಯವಹಾರ ಮಾಡು, ಏನಾದ್ರೂ ಒಂದು ಉದ್ಯೋಗವನ್ನು ಮಾಡು, ವ್ಯಾಪಾರ ಮಾಡಂತೇಳಿ ಆ 90 ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿ ಏನಂತಾರ, ನೋಡು ಬಸವಣ್ಣಪ್ಪ ಗುರಮ್ಮ, ನಿತ್ಯವೂ ನನ್ನ ಮಠಕ್ಕೆ ಬಂದು 2 ಹೊತ್ತು ನೀವು ಸೇವಾ ಮಾಡಬೇಕು. ಎಂದು ನೀವು ಸೇವಾ ಮಾಡೋದನ್ನು ಮರಿತೀರಿ ಅಂದು ನಾನು ನಿಮ್ಮನ್ನು ಮರಿತೀನಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ಸಿದ್ಧಾರೂಢಪ್ಪನ ಮೇರೆಗೆ ಒಂದು ಕಿರಾಣಿ ಅಂಗಡಿ ಮಾಡ್ತಾನ ಬಸವಣ್ಣಪ್ಪ. ಏನು ವ್ಯಾಪಾರಿ, ಇವತ್ತು 100 ಆತಂದ್ರೆ ಮರುದಿವಸ 500, ತಿರುಗಿ ಮರುದಿವಸ 2000, 1000, 2000, ದಿನದಿನಕ್ಕೆ ವ್ಯಾಪಾರ ದೊಡ್ಡದ. ಪ್ರತಿನಿತ್ಯ 2 ಹೊತ್ತು ಒಂದು ಮಠಕ್ಕೆ ಬಂದು ಕಸ ಹೊಡೆದು ಹೋಗ್ತಿದ್ರು. ವ್ಯಾಪಾರ ಜಾಸ್ತಿ ಆಯ್ತು, ದೊಡ್ಡದಾತು. 2 ಹೊತ್ತು ಬರೋರು 1 ಹೊತ್ತು ಬರಕತ್ತಿದ್ರು. ಯಾಕಂದ್ರೆ ಪುರ್ಸೊತ್ತಿಲ್ಲ, ರೊಕ್ಕ ಇಲ್ಲ ಹತ್ರ. ದಿವಸಕ್ಕೆ 2 ಹೊತ್ತು ಬರೋರು 1 ಹೊತ್ತು ಬರಕತ್ತಿದ್ರು. ಒಂದೊತ್ತು ಬರೋರು ದಿವಸಕ್ಕೊಂದ್ಸಲ ಬರೋರು, ವಾರಕ್ಕೊಂದ್ಸಲ ಬರಕತ್ತಿದ್ರು. ವಾರಕ್ಕೊಂದ್ಸಲ ಬರೋರು, ವ್ಯಾಪಾರ ದೊಡ್ಡದಾತು, ಕಿರಾಣಿ ಅಂಗಡಿ ಆತು, ಬಟ್ಟೆ ಅಂಗಡಿ ಆತು. ತಿಂಗಳಿಗೆ ಒಂದ್ಸಲ ಬರಕತ್ತಿದ್ರು. ಇನ್ನೇನು ಮತ್ತೊಂದು ದಲಾಲ್ ಅಂಗಡಿ ಮಾಡ್ದ, ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ. ತಿಂಗಳಿಗೆ ಒಂದ್ಸಲ ಬರುತ್ತೆ, ವರ್ಷಕ್ಕೊಂದ್ಸಲ ಬರಕತ್ತಿದ್ರು. ಕೊನೆಗೆ ಸಿದ್ಧಾರೂಢ ಮಠವನ್ನು ಮಾಡ್ಬಿಟ್ಟು ಎಷ್ಟು ಸಂಪತ್ತು, ಸಾಕಷ್ಟು ಅವರಿಗೆ ಹುಬ್ಬಳ್ಳಿ ಪಟ್ಟಣಕ್ಕೆ ದೊಡ್ಡ ಶ್ರೀಮಂತನಾದರು. ಗುರುವಿನ ಆಶೀರ್ವಾದ. ಆಗಿನ ಕಾಲದಲ್ಲಿ ಟಾಂಗದಲ್ಲಿ ಕುಂತ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ಬೇಕಾ, ಬಜಾರ್ದ ಕುಂತವರೆಲ್ಲರೂ ಎದ್ದು ನಿಂತ್ಕೊಂಡು ನಮಸ್ಕಾರ ಸಾವುಕಾರಿ, ನಮಸ್ಕಾರ ಸಾವುಕಾರ ಅಂತ ಅನ್ಬೇಕಂತ. ಹ್ಞೂ ಅಂತ ಅಹಂಕಾರ ಬಂದಿತ್ತು. ಸಿದ್ಧಾರೂಢನ ಮರ್ತು ಬಿಟ್ರು. ಕೊನೆಗೆ ಏನಂತಂದ್ರೆ ಟಾಂಗದಲ್ಲಿ ಕುಂತ್ಕೊಂಡು ಹೊಂಟಿದ್ದ ಒಂದು ಮುದುಕಿ ಅಡ್ಡ ಬಂದ್ಬಿಟ್ಟಿದ್ದ.
ಬರವಾಡ ಮುದುಕಿ ಬರವಾಡ ಅಡ್ಡ ಬರವಾಡನಕ್ಕಾಗಿ ಬಂದ ಬಿಡ್ತಿ. ಆ ಮುದುಕಿ ಮೇಲೆ ಹಂಗ ಹತ್ಕೊಂಡು ಹೋಗ್ಬಿಡ್ತಿ, ಆ ಮುದುಕಿ ಸತ್ತ ಹೋಗ್ಬಿಡ್ತಾರೆ. ಬಜಾರ್ದಾಗ ಏನು ಕುಂತ್ಕೊಂಡು ಯಾವ ಕೈಲಿ ನಮಸ್ಕಾರ ಅಂತ ಹೇಳಿದ್ರು ಅದೇ ಕೈಲಿ ತನ್ನ ಚೆನ್ನಾಗಿ ಬಡಿದ್ರ ಮಂದಿ ಸೊಕ್ಕ ಬಂದೈತಿ ಸಾವುಕಾರನಿಗೆ. ಕೋರ್ಟಿಗೆ ಬಂತು. ಅಲ್ಲಿ ಸಾಕ್ಷಿ ಹೇಳೋರು, ಈ ಸಾವುಕಾರನೇ ಮುದುಕಿನ ಕೊಂದನಂತ ಸಾಕ್ಷಿ ಹೇಳಿದ್ರು. ಆ ಕೋರ್ಟಿನಲ್ಲಿ ತೀರ್ಮಾನ ಏನಂತಾತು? ಜೀವಾವಧಿ ಶಿಕ್ಷೆ. ಗಂಡ ಜೈಲು ಸೇರಿದ. ಈ ಕಡೆ ಹೆಂಡತಿ ಗುರಮ್ಮ ಮಕ್ಕಳು ಕರ್ಕೊಂಡು ವ್ಯಾಪಾರ ಮಾಡ್ತಿದ್ಲು. ಎಲ್ಲಾ ಮಕ್ಕಳು ತಂದು ಈಕೆಗೆ ರೊಕ್ಕ ಕೊಡ್ತಿದ್ವು. ರಾತ್ರಿ ಮಕ್ಕಳನ್ನು ಕರೆದುಕೊಂಡು ಮಲಗಿದ್ದಾಳೆ. ಅಂದು ರಾತ್ರಿ ಕಳ್ಳರು ಕೊಳ್ತನಕ್ಕೆ ಬಂದ್ರು. ಪಿಸ್ತೂಲ್ ತೋರಿಸಿ, ಬಂದೂಕ್ ತೋರಿಸಿ ಎಲ್ಲ ರೊಕ್ಕವನ್ನ ಬಂಗಾರನ ಕಸ್ಕೊಂಡ್ರು, ಚಲೋ ಚಲೋ ಬಟ್ಟಿನ ಕಸ್ಕೊಂಡ್ರು. ಹೋಗ್ಬೇಕಾದ್ರೆ ಕಳ್ಳರು ಹಂಗೆ ಹೋಗ್ಲಿಲ್ಲ, ಆ ಮನೆಗೆ ಬೆಂಕಿ ಹಚ್ಚಿ ಹೋಗ್ಬಿಟ್ರು. ಆ ಗುರಮ್ಮ ಮಕ್ಕಳನ್ನು ಕರೆದುಕೊಂಡು ಹೊರಗೋಡಿ ಬರ್ತಾಳ. ತನ್ನ ಕಣ್ಣೆದುರಿಗೆ ತನ್ನ ಮನೆ ಸುಟ್ಟು ಹೋಗಕತ್ತೈತಿ. ಅವಾಗಂತಾಳ, ಯಪ್ಪಾ ಸಿದ್ಧಾರೂಢ ಗುರುವೇ, ಎಂತ ಕಷ್ಟವನ್ನು ಕೊಟ್ಟಿ. ಅವಾಗ ಸಿದ್ಧಾರೂಢ ನೆನಪಾಗೈತಿ. ಪರಿಸ್ಥಿತಿ ನಮ್ದು ಹೆಂಗೈತಿ ಅಂದ್ರೆ, ನಾವ್ ಹೆಂಗಿದೀವಿ ಅಂದ್ರೆ, ಬರೀತಾರ ಜ್ಞಾನಿಗಳು ಒಂದು ಮಾತನ್ನ, ಎಡರಡಿಸಿದ ವೇಳೆಯೊಳು ಮೃಡ ನಿಮ್ಮ ನೆನೆವರು. ಎಡರು ಅಂದ್ರೆ ಕಷ್ಟಕಾಲ. ಕಷ್ಟಕಾಲ ಬಂತಂದ್ರೆ ದೇವ್ರ ಮುಂದೆ ನಿಂತ್ಕೊಂಡು, ಯಪ್ಪ ನನಗ ಅದನ್ನ ಕೊಡು, ಇದನ್ನ ಕೊಡು, ನಿನ್ಗೇನೆಲ್ಲ ಕೊಡ್ತಾನೆ ಅಂತ ಬೇಡ್ಕೊಂತ ದೇವರೆಲ್ಲವನ್ನ ಕೊಟ್ಟ ಅಂತಂದ್ರೆ, ಬಂದಿರ್ತಕ್ಕಂಥ ಕಷ್ಟವನ್ನು ಪರಿಹಾರ ಮಾಡಿದ ಅಂತಂದ್ರೆ, ಎಡರಡಿಸಿದ ವೇಳೆಯೊಳು ಮೃಡ ನಿಮ್ಮ ನೆನೆವರು. ಕಷ್ಟಕಾಲ ಬಂದಾಗ ದೇವರನ್ನು ನಾವು ಸ್ಮರಣೆ ಮಾಡ್ತೀವಿ. ಎರಡಡಿಸಿದ ವಿಪತ್ತು ಕಡೆಯಾಗಲೊಡನೆ, ಬಂದಿರ್ತಕ್ಕಂಥ ಕಷ್ಟ ದೂರ ಆತಂದ್ರ, ದೂರ ಮಾಡ್ದ ಅಂದ್ರೆ, ಮೃಡ ನಿಮ್ಮ ನೆನೆಯುವು ಕಾಣರು ರಾಮನಾಥ. ಆ ದೇವ್ರ ಮುಂದೆ ಯಾರಿಗೆ ಬಿದ್ದರು ಸಹಿತ ಇಲ್ಲ, ದೇವರ ನನ್ನ ಕಬರಿಡಂಗಿಲ್ಲ. ನಮ್ಮ ಪರಿಸ್ಥಿತಿ ಇಂಥದ್ದು. ಅವಾಗಂತಾಳೆಪ್ಪ, ಸದ್ಗುರು ಸಿದ್ಧಾರೂಢ ಗುರುವೇ, ಓಡಿ ಬರ್ತಾಳ, ಮಠಕ್ಕೆ ಓಡಿ ಬರ್ತಾಳ. ಮಕ್ಕಳನ್ನು ಕರೆದುಕೊಂಡು ಸಿದ್ಧಾರೂಢ ಮಠಕ್ಕೆ ಬಂದು ಸಿದ್ಧಾರೂಢ ಪಾದದ ಮೇಲೆ ಬಿದ್ದು ಕಣ್ಣೀರನ್ನು ಸುರಿತಾ ಇದ್ದಾಳೆ. ಯಪ್ಪ, ನಾವು ತಪ್ಪು ಮಾಡೀವಿ, ತಿಳಿಲಾರ್ದ ನಾವು ತಪ್ಪು ಮಾಡೀವಿ, ನಮ್ಮ ಕಷ್ಟವನ್ನು ನೀನು ಪರಿಹಾರ ಮಾಡು ತಂದೆ. ನಾನು ಹೇಳಿದ್ದಲ್ವಾ, ಎಂದು ನೀವು ನಮ್ಮ ಮಠವನ್ನು ಮರಿತೀರಿ ಅಂದು ನಾನು ನಿಮ್ಮನ್ನು ಮರಿತೀನಿ ಅಂತ ಹೇಳಿದ್ದಲ್ಲ, ನಂದೇನೈತೆ ತಪ್ಪಂತಾರೆ ಸಿದ್ಧಾರೂಢರು. ಯಪ್ಪ, ತಿಳಿಲಾರ್ದ ತಪ್ಪು ಮಾಡಿಯಪ್ಪ, ಕ್ಷಮಿಸು ತಂದೆ. ಮತ್ತೆ ನಿಮಗೆ ಬಡತನ ಬಂದ್ಬಿಡ್ತಿ. ನನ್ನ ಗಂಡ ಜೈಲು ಸೇರಿದ, ಜೀವಾವಧಿ ಶಿಕ್ಷೆ ಆಗಿತ್ತು, ಅವನು ಇಲ್ಲ. ಸಿದ್ಧಾರೂಢ ಅಂತಾರ, ಅಳಬಾಡ ಮಗಳೇ, ಇನ್ನು ಮುಂದೆ ತಪ್ಪು ಮಾಡಬೇಡವ. ಇಲ್ಲಪ್ಪ, ತಪ್ಪು ಮಾಡಂಗಿಲ್ಲ. ಯಪ್ಪ, ನನ್ನ ಗಂಡ ಜೈಲು ಸೇರಿದ, ಜೀವಾವಧಿ ಶಿಕ್ಷೆಯಾಗಿದೆ, ಅವನು ಜೈಲು ಬಿಟ್ಟು ಹೊರಗೆ ಬರಂಗಿಲ್ಲ. ಬರ್ತಾನ ಮಗವ, ಯಾಕೆ ಚಿಂತೆ ಮಾಡ್ತೀರಿ? ಸಿದ್ಧಾರೂಢ ಅಂತ ಬರ್ತಾನು. ಇಷ್ಟು ಆಶೀರ್ವಾದ ಮಾಡಿ ಕಳಿಸ್ತಾರ. ಅವತ್ತಿನ ಸಾಕ್ಷಿ ಹೇಳಿದ್ರಲ್ಲ ಕೋರ್ಟ್ನಾಗ, ಈ ಬಸವಣ್ಣ ಸಾವುಕಾರ ನಾವು ಮುದುಕಿನ ಕೊಂದಾನಂತ ಸಾಕ್ಷಿ ಹೇಳಿದ್ರಲ್ಲ, ಮತ್ತೆ ಸಾಕ್ಷಿ ನಡೆದದ. ಅವತ್ತೇನಂತಾರ, ಈ ಬಸವಣ್ಣಪ್ಪನ ಸಾವುಕಾರದ ಏನು ತಪ್ಪಿಲ್ಲ, ಮುದುಕಿ ಅಡ್ಡ ಬರಬೇಡ ಕಾಲಿ ತಾನ ಉತ್ಕೊಂಡಿದ್ದು ಸತ್ತದ, ಬಸವಣ್ಣಪ್ಪ ಸಾವುಕಾರದ ತಪ್ಪಿಲ್ಲ ಅಂತೇಳಿ ಸಾಕ್ಷಿ ಹೇಳೋರು ಹೇಳ್ತಾರ. ಅಂದೇ ಕೋರ್ಟಿನಿಂದ ಬಿಡುಗಡೆ ಆತನ. ಯಾವಾಗ ಜೈಲಿನಿಂದ ಹೊರಗೆ ಬಂದ, ಸೀದಾ ಸಿದ್ಧಾರೂಢ ಮಠ ಕೊಡಿ ಬಂದು ಸಿದ್ಧಾರೂಢ ಪಾದಕ್ಕೆ ಬಿದ್ದು, ಯಪ್ಪ ಬಡತನ ಆದ್ರೂ ಕೊಡು, ಸಂಪತ್ತಾದ್ರೂ ಕೊಡು, ಆದ್ರೆ ನಿನ್ನನ್ನು ಮರೆಯುವಂತ ಮನಸ್ಸನ್ನು ಕೊಡಬೇಡ ಅಂತಾರ. ಆ ಗುರುವಿನ ಆಶೀರ್ವಾದ ಎಂತ ಅದು. ಆಗಿನ ಕಾಲದ ಯಜಮಾನರು ಕೇಳ್ರಿ, ಲಗ್ನ ಮಾಡಿದ ಮೇಲೆ ಕೂಡ ಹೆಂಡತಿ ಮನೆಗೆ ಹೋಗ್ಬೇಕಾದ್ರೆ ತಂದೆ ತಾಯಿ ಮಾತು ಕೇಳಿ ಅವ್ರು ಒಪ್ಪಿಗೆ ಕೊಟ್ಟರೆ ಹೋಗ್ತಿದ್ರು ಅವಾಗ ಅವ್ರು. ಹೌದಲ್ಲಪ್ಪ? ನಾವು ಹಂಗೆ ಮಾಡಿದ್ವಿ. ಈಗಿನ ಮಕ್ಕಳು ಹೆಂಗದ ಅಂದ್ರೆ, ಆಗಿನ ಮಂದಿ ನಾಲ್ಕು ನಾಲ್ಕು ಮಕ್ಕಳು ಹಿಡಿತನ ಹೆಂಡತಿ ಕೂಡ ಮಾತಾಡ್ತಿಲ್ಲ. ಮತ್ತೆ ಈಗಿನ ಮಂದಿ ಅಲ್ಲಿ ಎಂಗೇಜ್ಮೆಂಟ್ ಆಗಿರ್ತೈತಿ, ಹೆಚ್ಚು ಕಡಿಮೆ ಆದ ಕೆಲಸ ಬಗೆಹರಿಸಿ ಬಿಟ್ಟಿರ್ತಾರೆ. ಅಲ್ಲಿ ಮಂಗಲ ಮಾಡಿ ಕುಂದಿಸಿರ್ತೀವಿ, ಇಲ್ಲ ಮಂತ್ರ ಹೇಳ್ತಿರ್ತೀವಿ, ಇತ್ತ ಅತ್ತ ಸರಿ ಇತ್ತ ಅಲ್ಲೇ ಮಾತಾಡ್ಸಿ. ಇದೇ ಊರಾಗ ಆ ಹುಡುಗನ ಹೆಸರು ಹೇಳಂಗಿಲ್ಲ ನಾನು. ನಮ್ಮ ಸೇವೆ ಮಾಡ್ತಿದ್ದ ಅವ ಆಚಾರ್ಯ ಒಂದ್ ಸ್ವಲ್ಪ ಫೋನ್ ಕೊಡ್ರಿ, ಮಾತಾಡ್ದೈತಂದ ಕೊಟ್ಟೆನ. ಅವ ಹೋದ, ಅಷ್ಟು ದೂರ ಒಂದು ಅರ್ಧ ತಾಸು ಮಾತಾಡಿದ. ಏನೋ ಹೊಸದಾಗಿ ಲಗ್ನ ಆಗಿರ್ಬೇಕು, ಹೆಂಡತಿ ಕೂಡ ಮಾತಾಡ್ತಾನ ಅಂತ ನಾನು ಅನ್ಕೊಂಡೆ. ಬಂದು ಫೋನ್ ಕೊಟ್ಟ, ಲಗ್ನ ಆಗಿದ್ದಲ್ಲಿ ನಿಮ್ಮ ಮೇಲೆ ಅಂದೆ. ಇಲ್ರಿ ಸರ್, ಇನ್ನೂ ಲಗ್ನ ಆಗಿಲ್ಲ. ಯಾರು ಕೂಡ ಮಾತಾಡಿರ್ಬೇಕವ? ನಿಮ್ಮಪ್ಪ ನಿಮ್ಮವ್ವ ಏನಾರು ಊರಿಗೆ ಹೋಗ್ಯಾರ? ಇಲ್ರಿ ಅಂದೆ. ತಡಿವ, ಯಾರು ಕೂಡ ಮಾತಾಡಿರ್ಬೇಕಂತೇಳಿ ಅವ ಹೋದ. ಹೋದ್ಮೇಲೆ ಅದ ನಂಬರಿಗೆ ಫೋನ್ ಹಚ್ಚಿದೆ ನಾನು. ಏಯ್ ಮನ್ಗೇಡಿ, ಇಟ್ಟತನ ಮಾತಾಡಿಲ್ಲ, ಸಾಕಾಗಿಲ್ಲ ನೀನು, ನೀನೆಂತ ಚೀಮರಿದ್ದೀವಿ, ಇಡು ಫೋನು. ಸುಮ್ಮನೆ ಇಟ್ಬಿಟ್ಟೆ ಫೋನ್. ಗೊತ್ತಾದ ನನಗೆ ಹುಡುಗ ಯಾರು ಕೂಡ ಮಾತಾಡಿಲ್ಲ. ಯಪ್ಪ, ಈ ಮಠದಲ್ಲಿ ನಿನ್ನ ಮಠದಲ್ಲಿ ಜಾತ್ರೆ ಮಾಡ್ಬೇಕಂತ ತೀರ್ಮಾನ ಮಾಡೀವಿ, ಅದಕ್ಕೆ ತಮ್ಮ ಒಪ್ಪಿಗೆ ಬೇಕಂತ. ಆಗ ನಿಮ್ಮ ಇಚ್ಛೆ ಇದ್ದಂತೆ ಮಾಡಂತಂದಾಗ ಮುಂದೆ ಶಿವರಾತ್ರಿಯ ದಿನದಂದು ಸಿದ್ಧಾರೂಢ ಮಠದಲ್ಲಿ ಜಾತ್ರೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಚಿತ್ರ ಬರೆಯುವಂತ ಬೆನಕಪ್ಪ ಅಂತಕ್ಕಂಥ ವ್ಯಕ್ತಿ ಆ ಮಠದ ಗೋಡೆ ಮೇಲೆ ಚಿತ್ರವನ್ನು ಬರೀಲಿಕ್ಕೆ. ಚಿತ್ರ ಬರೆಯುವಾಗ ಆ ಬೆನಕಪ್ಪ ಅಂತಾರ, ಮುಂದಿನ ವರ್ಷ ಜಾತ್ರೆಯಾಗ ಇದಕ್ಕೂ ವಿಚಿತ್ರವಾಗಿರ್ತಕ್ಕಂಥ ಚಿತ್ರವನ್ನು ಬರಿತೀನಿ ಅಂತೇಳಿ ಅಲ್ಲಿರ್ತಕ್ಕಂಥವ್ರ ಜೊತೆಗೆ ಮಾತನಾಡುವಾಗ ಸಿದ್ಧಾರೂಢರಿಂದ ಬಂದ ನಿಂತರವ ನೋಡಿಲ್ಲ. ಬೆನಕಪ್ಪ, ಮುಂದಿನ ವರ್ಷ ಜಾತ್ರೆಯಾಗ ನೀನು ಚಿತ್ರ ಬರಿಬೇಕಾದ್ರೆ ಇಲ್ಲಿ ಯಾರು ಮಂದಿ ಊರಾಗಿರಂಗಿಲ್ಲ. ಊರು ಅಡವಿ ಆಕೈತಿ, ಅಡವಿ ಊರಾಕೈತಿ, ಊರೆಲ್ಲ ಸ್ಮಶಾನ ಆಕೈತಿ, ಸುಡುಗಾಡು ಆಕೈತಿ ಅಂತ ಹೇಳ್ತಾರೆ. ಆ ಸಿದ್ಧಾರೂಢ ಮಾತು ಸುಳ್ಳಾಗಲಿಲ್ಲ. ಮುಂದೆ ಆ ಹುಬ್ಬಳ್ಳಿ ಪಟ್ಟಣಕ್ಕೆ ಗ್ರಂಥಿ ರೋಗ ಅಂತಕ್ಕಂಥದ್ದು ಬರ್ತಾರೆ. ಅದು ಮುಂಬೈಲಿತ್ತು. ಆ ಮುಂಬೈಲಿರ್ತಕ್ಕಂಥ ರೋಗ ಹುಬ್ಬಳ್ಳಿ ಪಟ್ಟಣಕ್ಕೂ ಬರ್ತಾರೆ. ಆ ಗ್ರಂಥಿ ರೋಗ ಅಂದ್ರೆ ಏನಂತಂದ್ರೆ ಮನುಷ್ಯನಿಗೆ ಜ್ವರ ಬರೋದು. ಆ ಜ್ವರ ಬಂದು ಉಸಿರಾಟದ ತೊಂದರೆ ಆಗಿ ಜನ ಸತ್ತು ಹೋಗ್ಬಿಡೋದು. ಅದು ರೋಗ ಒಬ್ಬರಿಗಿಂತ ಒಬ್ಬರು, ಒಬ್ಬರು ಉಸಿರು ಒಬ್ಬರಿಗೆ ಬಡೀತಂದ್ರೆ ಅವರಿಗೆ ಬಂದ್ಬಿಡೋದಂತ. 3 ವರ್ಷಗಳಿಂದ ಕರೋನಾ ಅಂತಕ್ಕಂಥ ರೋಗ ಏನು ಬಂತಲ್ಲ, ಅಂಥದ್ದೇ ಇರ್ಬೋದು. ಒಬ್ಬರನ್ನ ಹೋಗಿ ಒಬ್ಬರು ಮಣ್ಣು ಮಾಡಿ ಬರ್ಬೇಕನ್ನೋದ್ರೊಳಗಾಗಿ ಮತ್ತೊಬ್ಬರು ಸತ್ತು ಹೋಗ್ಬಿಡೋದು. ಹಿಂಗಾಗಿ ಊರಿನ ಜನ ಎಲ್ಲ ಊರು ಬಿಟ್ಟು ಅಡವಿ ಸೇರಿಬಿಟ್ರಂತ. ಈ ಚಿತ್ರ ಬರೆಯುವಂತ ಬೆನಕಪ್ಪನಿಗೆ ಕೂಡ ಗ್ರಂಥಿ ರೋಗ ಬಂದ್ಬಿಡುತ್ತೆ. ಈ ಚಿತ್ರ ಬರೆಯುವ ಬೆನಕಪ್ಪ ಮತ್ತು ಆತನ ಹೆಂಡತಿ ಇಬ್ರು ಶ್ರೀಮಠಕ್ಕೆ ಬಂದು ನಿತ್ಯವೂ ಕೂಡ ಸೇವೆಯನ್ನು ಮಾಡ್ತಾ ಇದ್ರು. ಆ ಬೆನಕಪ್ಪನಿಗೆ ರೋಗ ಬಂದು ಊರು ಬಿಡಿಸಿದ್ರು. ಯಾವಾಗ ಅವರನ್ನು ಊರು ಬಿಡಿಸಿದ್ರು, ಅವು ಬದುಕಂಗಿಲ್ಲ ಅಂತ ತೀರ್ಮಾನ. ಗಂಡನ್ನ ಊರು ಬಿಡಿಸಿದ ಮೇಲೆ ಆ ಮನೆಯಲ್ಲೂ ಸಹಿತ ಗ್ರಂಥಿ ರೋಗ ಬಂದ್ಬಿಡುತ್ತೆ. ಇನ್ನು ನಮ್ಮನ್ನು ಕೂಡ ಮನೆ ಬಿಡಿಸ್ತಾರಂತೇಳಿ ಆ ಬೆನಕಪ್ಪನ ಹೆಂಡತಿ ತನ್ನ ಮಕ್ಕಳನ್ನ ಕರೆದುಕೊಂಡು ಸಿದ್ಧಾರೂಢ ಮಠಕ್ಕೆ ಬರುತ್ತಾಳ. ಯಪ್ಪ, ನಮಗೂ ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿತಿ. ನನ್ನ ಗಂಡನಿಗೆ ಗ್ರಂಥಿ ರೋಗ ಬಂದು ಆತನನ್ನ ಊರು ಬಿಟ್ಟು ಅಡವಿಗೆ ಕಳಿಸಿದ್ರು ಅದು ಬದುಕುವುದಿಲ್ಲ. ಇನ್ನು ನಮಗೂ ಸಹಿತ ಈ ರೋಗ ಬಂದು ಬದುಕುವ ಪರಿಸ್ಥಿತಿಯಲ್ಲಿಲ್ಲ. ತಂದೆ, ನೀನು ಬಿಟ್ಟರೆ ನಮಗೆ ಮತ್ತಾರು ಗತಿ ಅದರಪ್ಪ, ನೀನೇ ನಮಗೆ ರಕ್ಷಣೆ ಮಾಡಬೇಕು. ತಂದೆ, ನನ್ನ ಗಂಡ ಬದುಕುವುದಿಲ್ಲ. ಹತ್ತಸರಾಗಿರ್ತಕ್ಕಂಥ ಹಸಿರು ಬಳಿಯನ್ನು ಹೊಡೆಯುವ ಪರಿಸ್ಥಿತಿ ಬಂದಿದೆ. ತಂದೆ, ಸದ್ಗುರು ಸಿದ್ಧಾರೂಢನೇ, ನನ್ನ ಮುತ್ತೈದೆತನವನ್ನು ಉಳಿಸು. ರಕ್ತಗಸಿತವಾಗಿರ್ತಕ್ಕಂಥ ಕುಂಕುಮವನ್ನ ಅಳಿಸುವ ಪರಿಸ್ಥಿತಿ ಬಂದಿದೆ. ಸದ್ಗುರು ಸಿದ್ಧಾರೂಢನೇ, ನನ್ನ ಮಾಂಗಲ್ಯವನ್ನು ಉಳಿಸು, ನನ್ನ ಮುತ್ತೈದೆತನವನ್ನು ಉಳಿಸು. ಈ ಮಾಂಗಲ್ಯ ಸರವನ್ನು ಹರಿದು ಹಾಕುವ ಸಂದರ್ಭ ಬಂದಿದೆ. ತಂದೆ, ಎಲ್ಲ ಮುತ್ತೈದೆತನವನ್ನು ಉಳಿಸು, ನನ್ನ ಮಾಂಗಲ್ಯವನ್ನು ಉಳಿಸು ಅಂತೇಳಿ ಸಿದ್ಧಾರೂಢ ಪಾದಕ್ಕೆ ಬಿದ್ದು ಅಳ್ತಾ ಇದ್ದಾಳೆ. ಸಿದ್ಧಾರೂಢರಂತಾರ, ಹಣೆ ಬರಕ ಹೊಣೆಗಾರ ಯಾರವ? ಏನ್ ಹಣೆ ಬರದಾಗೈತೆ ಅದನ್ನು ಅನುಭವಿಸ್ಬೇಕಂತಾರ ಅವ್ರು. ಯಪ್ಪ, ಬ್ರಹ್ಮಲಿಖಿತವನ್ನೇ ಬದಲಾಯಿಸುವಂತ ಶಕ್ತಿ ನಿನ್ನಲ್ಲಿ ಐತೆಪ್ಪ. ನನ್ನ ಗಂಡನ ಆಯುಷ್ಯವನ್ನು ವೃದ್ಧಿ ಮಾಡು. ನಾನು ನಿಮ್ಮ ಮಠದಲ್ಲಿ ಸೇವಾ ಮಾಡೀನಿ. ನಾನು ಮಾಡಿದ ಸೇವಾ ಆ ಪುಣ್ಯವಾದರೂ ನನ್ನನ್ನು ಕಾಪಾಡಬೇಕಲ್ಲ ತಂದೆ. ನೀನೇ ನನ್ನ ಮುತ್ತೈದೆತನವನ್ನು ಉಳಿಸಬೇಕು. ಹರೇನಾಪಿ ಹರನಾಪಿ ಬ್ರಹ್ಮಾನಾಪಿ ಲಲಾಟ ಲಿಖಿತಃ. ಒಮ್ಮೆ ಬ್ರಹ್ಮ ಬ್ರಹ್ಮಲಿಖಿತವನ್ನು ಬರೆದ ಅಂತಂದ್ರೆ ಅವನಿಂದ ಸಹಿತ ಬದಲಾವಣೆ ಮಾಡಲಿಕ್ಕೆ ಆಗುವುದಿಲ್ಲ. ಬ್ರಹ್ಮ ಬರೆದಿರ್ತಕ್ಕಂಥ ಬ್ರಹ್ಮಲಿಖಿತವನ್ನು ಬದಲಾಯಿಸುವಂತ ಶಕ್ತಿ ಯಾರಲ್ಲಿ ಐತಂದ್ರಪ್ಪ? ಸದ್ಗುರುನಾಥನಲ್ಲಿ ಐತಿ. ಇದು ನನ್ನಿಂದ ಹಗಲಾದ ಕೆಲಸವಾ, ಬ್ರಹ್ಮಲಿಖಿತ ಬದಲಾವಣೆ ಮಾಡಕ್ ಆಗೋದಿಲ್ಲ. ಆ ಹೆಣ್ಮಗಳು ಗಟ್ಟಿಗೆಸ್ತಾಳ, ಯಪ್ಪ, ಸಾಮಾನ್ಯ ಮನುಷ್ಯರಂತೆ ನೀನು ಮಾತಾಡಬೇಡ. ಸಾಮಾನ್ಯ ಮನುಷ್ಯರಂತೆ ಮಾತಾಡಿದ್ರೆ ನನಗೂ ನಿನಗೆ ಏನೇ ವ್ಯತ್ಯಾಸ ಐತಪ್ಪ? ನಿನ್ನಿಂದ ಆಗಲಾರದ ಕೆಲಸ ಯಾವುದೂ ಇಲ್ಲ, ನನ್ನ ಗಂಡನನ್ನು ಉಳಿಸಿಕೊಡು ಅಂತ. ನಮಗೆ ಬಂದಿರತಕ್ಕಂಥ ಗ್ರಂಥ ರೋಗವನ್ನ ದೂರ ಮಾಡಂತಂದಾಗ ಸದ್ಗುರು ಸಿದ್ಧಾರೂಢರು ಆಕೆಯನ್ನು ಆಕೆ ಮಕ್ಕಳನ್ನ ಕರೆದು ಅವರು ತಲೆ ಮೇಲೆ ಹಸ್ತ ಇಡ್ತಾರೆ. ಹೋಗಿ ನಿಮಗೆ ಬಂದಿರತಕ್ಕಂಥ ರೋಗ ಹೋಗಿಬಿಡ್ತಂತ ಹೇಳಿದಾಗ ಹೆಣ್ಮಗಳು ಅಂತಾಳ, ಯಪ್ಪ, ನಮಗೆ ಬಂದಿರತಕ್ಕಂಥ ರೋಗ ಒಂದು ಕರೆ, ನನ್ನ ಗಂಡ ಅಡವಿ ಸೇರ್ಯಾನ, ಆತನ ರೋಗ ದೂರ ಮಾಡು. ಸಿದ್ಧಾರೂಢ ಅಂತ ಒಂದು ಭಸ್ಮದ ಗಟ್ಟಿಯನ್ನು ಕೊಡ್ತಾರೆ, ವಿಭೂತಿ ಗಟ್ಟಿಯನ್ನು ಕೊಟ್ಟು ಇದು ಒಯ್ದು ನಿನ್ನ ಗಂಡನಿಗೆ ಕೊಡು ಅಂತಾರ. ಹಗಲತ್ತೋಗಿ ಕೊಡಂಗಿಲ್ಲ ಗಂಡನಿಗೆ, ಯಾರಾದ್ರೂ ನೋಡಿದ್ರೆ ಮತ್ತೆ ಊರ ಕರ್ಕನಂಗಿಲ್ಲ. ರಾತ್ರಿ ಸಮಯದಲ್ಲಿ ಹೋಗಿ ತನ್ನ ಗಂಡನಿಗೆ ಆ ವಿಭೂತಿ ಗಟ್ಟಿಯನ್ನು ಕೊಟ್ಟು ಬರ್ತಾಳ. ಮುಂದೆ ಆತನಿಗೆ ಬಂದಿರತಕ್ಕಂಥ ರೋಗವಾಸಿಯಾಗಿ ಆತನು ಕೂಡ ಮನೆಯನ್ನು ಸೇರ್ತಾನೆ. ಗುರುವಿನ ಆಶೀರ್ವಾದ ಹಿಂಗಿರ್ತಾರೆ. ರಮಾನಾಥ ಮತ್ತು ಕೃಷ್ಣಬಾಯಿ ಅಂತಕ್ಕಂಥ ಇಬ್ಬರ ಗಂಡ ಹೆಂಡತಿ. ಅವ್ರಿಗೆ ಏನಾಗಿದ್ದ ಪರಿಸ್ಥಿತಿ ಅಂದ್ರೆ, ಮಕ್ಕಳು ಹುಟ್ಟಿ ಒಂದು ವರ್ಷದ ಮಕ್ಕಳು ಆದು ಅಂತಂದ್ರೆ ಹುಟ್ಟಿರ್ತಕ್ಕಂಥ ಮಕ್ಕಳು ಸತ್ತು ಹೋಗ್ಬಿಡ್ತಿದ್ವು ಅಂತ. ಹೀಗಾಗಿ ಎಲ್ಲಾ ದೇವರಿಗೆ ನಡ್ಕೊಂಡ್ರು, ಮಕ್ಕಳು ಬದುಕಲಿಲ್ಲ. 5 ಮಕ್ಕಳು ಹುಟ್ಟಿದ್ರು ಸಹಿತ 5 ಮಕ್ಕಳ ಒಂದು ವರ್ಷದ ಮಕ್ಕಳಾಗೋದು, ಸಾಯುವುದು. ಕೊನೆಗೆ ಆ ಕೃಷ್ಣಬಾಯಿ ಮುಂದೆ ಒಂದು ಗಂಡನಿಗೆ ಅಂತಾಳ, ಇದೇ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಅಂತಕ್ಕಂಥ ಒಬ್ಬ ಮಹಾತ್ಮರದಂತ ಅವ್ರ ಹತ್ರ ಹೋಗೋಣ, ನಮ್ಮ ಕಷ್ಟವನ್ನು ತಿಳ್ಕೊಳ್ಳೋಣ ಅಂದಾಗ ಆ ರಮಾನಾಥ ಅಂತಾನ, ನಾವಾದ್ರೂ ಬ್ರಾಹ್ಮಣರು, ಆತ ಲಿಂಗಾಯತ, ಆತರ ಹತ್ರ ನಾವ್ ಹೆಂಗ ಹೋಗೋಣ, ನಾವೇನಾದ್ರೂ ಹೋದ್ವಿ ಅಂತಂದ್ರೆ ನಮ್ಮ ಸಮಾಜದವರು ನಮ್ಮನ್ನು ಮೂಗಿಡಿತಾರೆ, ಬೇಡ ಅಂತ. ಕೊನೆಗೆ ಗಂಡನಿಗೆ ಗೊತ್ತಿರಲಾರ್ದೆ ಆ ಕೃಷ್ಣಬಾಯಿ ಸಿದ್ಧಾರೂಢರಲ್ಲಿಗೆ ಬಂದು ಹುಟ್ಟಿರ್ತಕ್ಕಂಥ ಮಗ 6 ತಿಂಗಳ ಮಗದಾನ, 7 ತಿಂಗಳವಾದ, 8 ತಿಂಗಳವಾದ, ನನ್ನ ಮಗ ಇನ್ನ 2 ತಿಂಗಳ ಬದುಕ್ತಾನ. ಆಯಮ್ಮನಿಗೆ ಕಷ್ಟ. ಸಿದ್ಧಾರೂಢ ಹತ್ರ ಕರ್ಕೊಂಡ್ಬಂದು, ಯಪ್ಪ, ಹುಟ್ಟಿದ ಮಕ್ಕಳೆಲ್ಲ ಸಾಯ್ತಾವ, ಒಂದು ವರ್ಷದ ಮಕ್ಕಳಾದ ತಕ್ಷಣ ಸಾಯ್ತಾವ, ಈ ನನ್ನ ಮಗ 8 ತಿಂಗಳದವದಾನ, ಇನ್ನ 4 ತಿಂಗಳ ನಮ್ಮ ಹತ್ರ ಇರ್ತಾನ, ಆಮೇಲೆ ನಮ್ಮ ಕೈ ಬಿಟ್ಟು ಹೋಗ್ತಾನ. ತಂದೆ, ನಮಗೆ ಬಂದಿರ್ತಕ್ಕಂಥ ಕಷ್ಟವನ್ನು ನೀನು ಪರಿಹಾರ ಮಾಡಬೇಕು ಬಿಟ್ಕೊಡ್ತಾಳ. ನನ್ನ ಮಗ ಏನಾದ್ರೂ ಬದುಕಿದ ಅಂತಂದ್ರೆ ಅವನ ಉಪನಯನ ಕಾರ್ಯಕ್ರಮದಲ್ಲಿ ನಿನ್ನನ್ನು ಮನೆಗೆ ಕರೆದುಕೊಂಡು ಹೋಗಿ ನಿನ್ನನ್ನು ಪೂಜೆ ಮಾಡಿ ನಿನಗೆ ಪ್ರಸಾದ ಕೊಡ್ತೀವಿ ಅಂತ ಬೇಡ್ಕೊಂಡು ಬರ್ತಾಳ. ಆಯ್ತು ತಾಯಿ, ನೀನೇನು ಚಿಂತೆ ಮಾಡಬೇಡ, ನಿನ್ನ ಮಗ ಬದುಕ್ತಾನಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ ಸಿದ್ಧಾರೂಢರು. ಆ ಸಿದ್ಧಾರೂಢರಿಂದ ಅಪ್ಪಣೆ ಮೇರೆಗೆ ಆ ಮಗನಿಗೆ ಏನೂ ಆಗಲಿಲ್ಲ. 6 ವರ್ಷದ ಮಗನಾದ ಮೇಲೆ ಅವನ ಉಪನಯನ ಕಾರ್ಯಕ್ರಮವನ್ನು ಮನೆಯಲ್ಲಿ ಇಟ್ಕೊಂತಾರೆ.
ಆ ಕೃಷ್ಣಬಾಯಿ ಗಂಡನಿಗೆ ಅಂತಾಳ, ಏನ್ರಿ ನಾನಿಗೆ ಬೇಡ್ಕೊಂಡ್ ಬಂದಿದ್ದೆ, ಹೀಗಾಗಿ ನಮ್ಮ ಮಗ ಬದುಕ್ಯಾನ, ಸಿದ್ಧಾರೂಢನ ನಮ್ಮ ಮಠ ಮನೆಗೆ ಕರ್ಕೊಂಬರೋಣ ಅಂತಂದಾಗ ಆ ರಮಾನಾಥ ಅಂತಾನ, ನಿನಗೆ ಬೇರೆ ಯಾವ ದೇವರು ಸಿಗಲಿಲ್ಲ, ಏನು ಅಲ್ಲೇ ಹೋಗಿ ಬೇಡ್ಕಿದ್ದೆ ಬ್ಯಾಡ ಅಂತಾನ. ರಮಾನಾಥ ದೇವ್ರ ಮನೆಯಲ್ಲಿ ಕೃಷ್ಣನ ಮೂರ್ತಿಯನ್ನು ಪೂಜೆ ಮಾಡೋ ಕಾಲಕ್ಕೆ ಆ ಕೃಷ್ಣಮೂರ್ತಿಯನ್ನು ನೋಡೋಕೆ ಹೋಗ್ತಾನೆ. ಆ ಕೃಷ್ಣಮೂರ್ತಿ ಹೋಗಿ ಏನಾಗಿತ್ತಂದ್ರೆ ಸಿದ್ಧಾರೂಢ ಮೂರ್ತಿ ಆಗಿತ್ತ. ಇದು ನಾನು ಹೆಂಡತಿನ ಕಿತಾಪತಿ ಇರ್ಬೇಕಂತ ಬಂದು ಹೆಂಡತಿ ಬೈತಾನ. ಅಲ್ಲಿ ಕೃಷ್ಣ ವಿಗ್ರಹವನ್ನು ಇಟ್ಟರೆ ಅದನ್ನು ತೆಗೆದು ಸಿದ್ಧಾರೂಢರ ವಿಗ್ರಹ ಇಟ್ಟಿಲ್ಲ ನಿಮ್ದ ಬೈತಾನ. ಇಲ್ಲ, ನಾನೇನು ಮಾಡಿಲ್ಲ. ಆ ತಾಯಿ ಮನಸ್ಸು ಗಟ್ಟಿ ಮಾಡಿಲ್ಲ. ಯಪ್ಪ, ನಾನೇ ಬೇಡ್ಕೊಂಡ್ ಬಂದಾಗ ನಾನು ಮಾಡ್ಬೇಕಾದ್ರೆ ನನ್ನ ಗಂಡ ಅನುಮತಿ ಕೊಡಬೇಡ, ಕೊಡವಲ್ಲ, ನೀನೇ ನಮಗೆ ರಕ್ಷಣೆ ಮಾಡಬೇಕು, ನೀನೇ ಯಾವ ರೂಪದಲ್ಲಿ ನನ್ನ ಮನೆಗೆ ಬರ್ತೀವಿ ಬರ್ಬೇಕಂತ ಹಿಂಗೆ ಬೇಡ್ಕೊಂಡಿದ್ದಲ್ಲ. ಆ ರಮನಾಥ ಆ ಸಿದ್ಧಾರೂಢ ಮೂರ್ತಿಯನ್ನು ತೆಗೆದು ಮತ್ತೆ ವಿಠ್ಠಲ ಮೂರ್ತಿಯನ್ನು ತಂದಿಡ್ತಾನೆ. ಯಾವಾಗ ತಂದಿಟ್ಟ ಆ ವಿಠ್ಠಲ ಮೂರ್ತಿ ಹೋಗಿ ಮತ್ತೆ ಸಿದ್ಧಾರೂಢ ಮೂರ್ತಿ ಹಾಕಿ ಈ ವಿಚಿತ್ರವನ್ನು ಕಂಡಿರ್ತಕ್ಕಂಥ ಆತಂತಾನ ಆ ಜಗಮೇಲಿರ್ತಕ್ಕಂಥ ವಿಗ್ರಹ ಮಾತಾಡ್ತಾ ಇತ್ತು, ಸಿದ್ಧಾರೂಢ ವಿಗ್ರಹ. ಆ ಮೂರ್ತಿ ಹೋಗಿ ಏನಾಗೈತೆ ಅಂದ್ರೆ ಸಿದ್ಧಾರೂಢ ಕಾಣ್ತಾರ. ಏನಪ್ಪಾ, ದೇವನೊಬ್ಬ ನಾಮ ಹಲವು, ದೇವರಲ್ಲಿ ಭಿನ್ನ ಭೇದ ಇಲ್ಲ, ಯಾಕೆ ನೀನು ಎರಡು ಮಾಡ್ತದೆ, ಎರಡು ತಿಳ್ಕೊಂತೀವಿ, ಎಲ್ಲ ಒಂದೇ ಅಂತೇಳಿ ಸಿದ್ಧಾರೂಢ ಮಾತನಾಡಿದಾಗ ಆ ರಮನಾಥ ತಪ್ಪಾಗಿದೆ ನನ್ನಂತ ಒಪ್ಪಿಕೊಳ್ತಾನೆ. ಮುಂದೆ ಆ ಕುಟುಂಬದವರು ಕೂಡ ಸಿದ್ಧಾರೂಢ ಮಠದಲ್ಲಿ ಸೇವೆಯನ್ನು ಮಾಡಿದರು. ಆ ಸಿದ್ಧಾರೂಢ ಪುರಾಣವನ್ನ ಯಾರು ನಿಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ ಪ್ರತಿನಿತ್ಯ ಕೇಳ್ತೀರಿ, ನಿಮ್ಮ ಜೀವನ ಕೂಡ ಪಾವನ ಆಕೈತಿ.